ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಈ ಒಂದು ಕಾಂಗ್ರೆಸ್ ಪಕ್ಷದವರು ನಮ್ಮ ಬಳಿ ಹಣ ಇಲ್ಲ, ನಾವು ಕೊಡೋದಿಲ್ಲ ಅಂತ ಹೇಳಿ ಮೊದಲಿಗೆ ಕ್ಲಿಯರ್ ಕಟ್ ಆಗಿ ತಿಳಿಸ್ಕೊಡ್ಬೇಕು. ನಂತರ ಈ ರೀತಿಯಾಗಿ ಬಂದು ಕೆಲವರಿಗೆ ಹಣವನ್ನ ರಿಲೀಸ್ ಮಾಡೋದು, ಇನ್ನು ಕೆಲವು ಜನರಿಗೆ ಬಡವರಿಗೆ ಹಣವನ್ನ ರಿಲೀಸ್ ಮಾಡದೇ ಇರೋದು, ಶ್ರೀಮಂತರಿಗೆ ರಿಲೀಸ್ ಮಾಡೋದು, ಬಡವರಿಗೆ ರಿಲೀಸ್ ಮಾಡ್ತಾ ಇಲ್ಲ. ಈ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ. ನೀವೇ ನೋಡ್ತಾ ಇದ್ದೀರಾ, ಕೆಲವೊಂದು ತಿಂಗಳಿಂದ ಗಮನಿಸ್ತಾ ಇರ್ಬೋದು, ಅಕ್ಕಿ ಹಣ ರಿಲೀಸ್ ಆಗ್ತಾ ಇಲ್ಲ ಸರಿಯಾಗಿ, ಮತ್ತು ಅನ್ನಭಾಗ್ಯ ಯೋಜನೆ ಹಣ ರಿಲೀಸ್ ಆಗ್ತಾ ಇಲ್ಲ, ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ರಿಲೀಸ್ ಆಗ್ತಾ ಇಲ್ಲ. ರಿಪೀಟ್ ರಿಪೀಟ್ ಆಗಿ ನಾನು ಈ ಒಂದು ವಿಡಿಯೋ ಮಾಡ್ತಾ ಇಲ್ಲ, ಯಾಕಂದ್ರೆ ತುಂಬಾ ಜನ ಮಹಿಳಾ ಅಭ್ಯರ್ಥಿ ರೇಷನ್ ಕಾರ್ಡ್ ಇದ್ದವರು ಕಮೆಂಟ್ ನಲ್ಲಿ ತಿಳಿಸ್ತಾ ಇದ್ದಾರೆ, ಅದಕ್ಕಾಗಿ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಕೆಲವೊಂದು ಬಿಜೆಪಿ ಪಕ್ಷದವರು ವಿರೋಧ ಪಕ್ಷವಾಗಿ ಮಾತಾಡ್ತಾ ಇದ್ದಾರೆ. ಈ ಒಂದು ಅವರ ಅಪ್ಪನ ಮನೆ ನಂತರ ಹಣ ಕೊಡೋದಲ್ಲ, ಅವರ ಒಂದು ಸರ್ಕಾರದ ಕರ್ನಾಟಕ ಜನರದ ಒಂದು ಹಣವನ್ನ ಕೊಡ್ತಾರೆ. ಆದ್ರೂ ಕೂಡ ಯಾಕೆ ರಿಲೀಸ್ ಮಾಡ್ತಾ ಇಲ್ಲ ಅಂತೇಳಿ ಒಂದು ತರಾಟೆ ಕೂಡ ತೆಗೆದುಕೊಂಡಿದ್ದರು. ಅದರ ಪರವಾಗಿ ಯಾವ್ಯಾವ ಒಂದು ತಿಂಗಳು ರಿಲೀಸ್ ಮಾಡಿಲ್ಲ ಅಂದ್ರೆ, ಆಗಸ್ಟ್ ತಿಂಗಳದು ಅಕ್ಕಿ ಹಣ ರಿಲೀಸ್ ಮಾಡಿಲ್ಲ, ಸೆಪ್ಟೆಂಬರ್ ತಿಂಗಳದು ಅಕ್ಕಿ ಹಣ ರಿಲೀಸ್ ಮಾಡಿಲ್ಲ, ಅಕ್ಟೋಬರ್ ತಿಂಗಳದು ಅಕ್ಕಿ ಹಣ ರಿಲೀಸ್ ಮಾಡಿಲ್ಲ, ನವೆಂಬರ್ ತಿಂಗಳು ಕೂಡ ಅಕ್ಕಿ ಹಣ ರಿಲೀಸ್ ಮಾಡಿಲ್ಲ, ಡಿಸೆಂಬರ್ ತಿಂಗಳು ಈ ಒಂದು ತಿಂಗಳು ನಡೀತಾ ಇದೆ. ಈಗ ನವೆಂಬರ್ ತಿಂಗಳು ಕೂಡ ಅಕ್ಕಿ ಹಣ ರಿಲೀಸ್ ಮಾಡಿಲ್ಲ, ಅಕ್ಟೋಬರ್ ಸುಮಾರು 4 ತಿಂಗಳಾಯ್ತು ಅಕ್ಕಿ ಹಣ ರಿಲೀಸ್ ಮಾಡಿಲ್ಲ. ಯಾಕೆ ರಿಲೀಸ್ ಮಾಡಿಲ್ಲ ಅಂತ ಒಂದು ಪ್ರಶ್ನೆ ಬರತ್ತೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಸರ್ಕಾರದಲ್ಲಿ ಈಗಾಗಲೇ ಸುಮಾರು ನಾ ಎಲ್ಲ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಸರ್ಕಾರದಲ್ಲಿ ಹಣ ಹೋಗ್ಬೇಕಾಗತ್ತೆ, ಸರ್ಕಾರಕ್ಕೆ ಹಣ ಹೋದ್ರೆ ತಾನೇ ನಿಮ್ಮ ಒಂದು ಎಲ್ಲರ ಖಾತೆಗೆ ಹಣ ಬರೋದು. ಈಗ ಯಾರು ಕೂಡ ಅವ್ರ ಅಪ್ಪನ ಮನೆ ನಂತರ ಆಸ್ತಿ 1 ರೂಪಾಯಿ ಕೂಡ ಖರ್ಚು ಮಾಡಿ ನಿಮ್ಗೆ ಯಾರು ಕೂಡ ಕೊಡೋದಿಲ್ಲ. ತುಂಬಾ ಜನ ಹೇಳ್ತಿದ್ದಾರೆ, ನಾನು ಹೇಳ್ತಾ ಇಲ್ಲ, ಕೆಲವು ಜನರು ಕೂಡ ಮಾತಾಡ್ತಾ ಇದ್ದಾರೆ. ಅವ್ರ ಅಪ್ಪನ ಮನೆ ನಂತರ ಯಾರು ಕೊಡೋದಿಲ್ಲ, ಕೊಟ್ಟ ಮಾತಿನಂತೆ ನಡ್ಕೋಬೇಕು, ಇಲ್ಲ ಅಂದ್ರೆ ಯಾಕೆ ಮೊದಲಿಗೆ ಮಾತು ಕೊಡ್ಬೇಕಂತೇಳಿ ಕೆಲವು ಜನ ಅಂತಿದ್ದಾರೆ. ಅದೇ ಒಂದು ಕಾರಣಕ್ಕಾಗಿ ಈ ಒಂದು ಕಾಂಗ್ರೆಸ್ ಸರ್ಕಾರದವರು ಕೊಡ್ತೀನಿ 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 ಅಂತ ಹೇಳ್ತಾರೆ, ಆದ್ರೆ ರಿಲೀಸ್ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾರೆ, ಆದ್ರೆ ಬ್ಯಾಂಕ್ ಖಾತೆಗೆ ಬರೋದಿಲ್ಲ ಬರೋದಿಲ್ಲ ಬರೋದಿಲ್ಲ. ಅದು ಜನರ ಒಂದು ಪ್ರಶ್ನೆ ಆಗಿರತ್ತೆ. ಮೊದಲು ಯಾಕೆ ಹೇಳಿದ್ರಿ, ಮೊದಲು ಹೇಳಿ ನಮ್ಮ ಕಡೆಯಿಂದ ಯಾಕೆ ಈ ರೀತಿಯಾಗಿ ಫೋಟೋನ ಹಾಕ್ಸ್ಕೊಂಡ್ರ ಅಂತೇಳಿ ಮಹಿಳಾ ಅಭ್ಯರ್ಥಿ ಅಂತಿದ್ದಾರೆ. ಮತ್ತು ಈ ಒಂದು ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂತ ಹೇಳ್ಬೇಕಂದ್ರೆ, ಶಕ್ತಿ ಯೋಜನೆಯಿಂದಾಗಿ ಮಕ್ಕಳಿಗೆ ತುಂಬಾ ಅಂದ್ರೆ ತುಂಬಾ ಅನ್ಯಾಯ ಆಗ್ತಾ ಇದೆ. ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತೇನೆ ಯಾಕೆ ಅನ್ಯಾಯ ಆಗ್ತದೆ ಅಂತ ಹೇಳಿ. ನಿಜವಾಗ್ಲೂ ಈ ಒಂದು ಅಕ್ಕಿ ಹಣ ಯಾವಾಗ ಬರತ್ತೆ, ಈ ಒಂದು ಪ್ರಶ್ನೆ ಬಂದೇ ಬರತ್ತೆ. ನಿಜವಾಗ್ಲೂ ಯಾವಾಗ ಅಕ್ಕಿ ಹಣ ಬರತ್ತೆ? ನಿಮಗೂ ಕೂಡ ತುಂಬಾ ಜನ ವಿಡಿಯೋ ನೋಡಿ ಸಾಕಾಗಿರ್ಬೇಕು, ಇವತ್ತು ಬರತ್ತೆ ನಾಳೆಗೆ ಬರತ್ತೆ, ಇವತ್ತು ಬರತ್ತೆ ನಾಳೆಗೆ ಬರತ್ತೆ ಅಂತೇಳಿ ಸಾಕಾಗಿರ್ಬೇಕು. ಆದ್ರೆ ನಿಜವಾಗ್ಲೂ ಯಾವಾಗ ರಿಲೀಸ್ ಮಾಡ್ತಾರೆ ಅಂದ್ರೆ, ಸರ್ಕಾರದಲ್ಲಿ ಯಾವಾಗ ಹಣ ಬರತ್ತೆ, ಸ್ಟಾಕ್ ಆಗತ್ತೆ, ಅವಾಗ ನಿಮ್ಮ ಒಂದು ಖಾತೆಗೆ ಬರತ್ತೆ. ಅಲ್ಲಿ ತನಕ ಯಾವುದೇ ಒಂದು ಖಾತೆಗೆ ಬರೋದಿಲ್ಲ. ಈಗ ಸಿಎಂ ಸಿದ್ದರಾಮಯ್ಯರಿಗೆ ಅದೇ ರೀತಿಯಾಗಿ DK Shivakumar ಅವರು ಅವ್ರದೊಂದು ಆಸ್ತಿಯಲ್ಲಿ 1 ರೂಪಾಯಿ ಕೂಡ ನಿಮಗೆ ಕೊಡೋದಿಲ್ಲ. ಸರ್ಕಾರ ಏನ್ ತೆರಿಗೆ ಹೋಗುತ್ತಲ್ಲ ಅದೇ ನಿಮಗೆ ಖಾತೆಗೆ ರಿಲೀಸ್ ಮಾಡ್ತಾರೆ. ತೆರಿಗೆ ಗೋಳೆ ಆಗ್ಬೇಕಲ್ಲ, ಎಲ್ಲರದು ತೆರಿಗೆ ತಗೋತಿದ್ದಾರೆ. 1 ರೂಪಾಯಿ ಇದ್ದಿದ್ದು 10 ರೂಪಾಯಿ ಮಾಡಿದ್ದಾರೆ, 10 ರೂಪಾಯಿ ಇದ್ದಿದ್ದು 100 ರೂಪಾಯಿ ಮಾಡಿದ್ದಾರೆ, 100 ರೂಪಾಯಿ ಇದ್ದಿದ್ದು 200 ಮಾಡಿದ್ದಾರೆ, 200 ರೂಪಾಯಿ ಇದ್ದಿದ್ದು 1000 ತನಕ ಮಾಡಿದ್ದಾರೆ. ಈ ರೀತಿಯಾಗಿ ಟ್ಯಾಕ್ಸ್ ಅನ್ನು ಹೆಚ್ಚಿಗೆ ಮಾಡಿದ್ದಾರೆ. ಈಗ ಬರೇ ಒಂದು ನೀರಿನ ಬಟ್ಲಿ ತಗೋಕಾದ್ರೆ ಅದಕ್ಕೂ ಕೂಡ ಟ್ಯಾಕ್ಸ್ ಕಟ್ಟಿದ್ದಾರೆ. ಈ ರೀತಿಯಾಗಿ ಪರಿಸ್ಥಿತಿ ಆಗ್ತಾ ಇದೆ. ಮೊದಲು ಇದ್ದಿದ್ದೇ ಒಳ್ಳೇದು ಅನ್ಸುತ್ತೆ, ಈಗ ಕೊಡ್ತಾ ಇರೋದು ತುಂಬಾ ಒಳ್ಳೇದು ಅನ್ಸುತ್ತೆ. ಇದಕ್ಕಿಂತ ಡಬಲ್ ಒಳ್ಳೇದು. ನಿಮ್ಮ ಮನಸ್ಸಿಗೆ ಕಮೆಂಟ್ ಬಾಕ್ಸ್ಲಿ ಕಮೆಂಟ್ ಮಾಡಿ ಯಾವುದು ಒಳ್ಳೇದು ಯಾವುದು ಕೆಟ್ಟ ಅಂತ. ಆದಷ್ಟು ಅಕ್ಕಿ ಹಣ ಯಾವಾಗ ರಿಲೀಸ್ ಮಾಡ್ತಾರಂದ್ರೆ ಈ ಒಂದು ತಿಂಗಳಲ್ಲಿ ಬಂದ್ರೆ ಬರ್ಬೋದು, ಇರಲಿಲ್ಲ ಅಂದ್ರೆ ಮುಂದಿನ ತಿಂಗಳಲ್ಲಿ ಕೂಡ ಬರುವ ಸಾಧ್ಯತೆ ಇಲ್ಲ. ಯಾಕಂದ್ರೆ ಅಕ್ಕಿ ಹಣ ಬರಬೇಕಂದ್ರೆ ಸರ್ಕಾರದಲ್ಲಿ ಹಣ ಇರಬೇಕು ನಿಮ್ಮ ಒಂದು ಖಾತೆಗೆ ಬರಬೇಕಂದ್ರೆ ಅಲ್ಲಿ ತನಕ ವೇಟ್ ಮಾಡಿ. ಈ ಒಂದು ತಿಂಗಳಲ್ಲಿ ಏನಾದರೂ ಹೊಸ ಅಪ್ಡೇಟ್ ಬರ್ತಂದ್ರೆ ತಿಳಿಸ್ಕೊಡ್ತಾನೆ, ಯಾರು ಕೂಡ ಟೆನ್ಷನ್ ತಗೋಬೇಡಿ. ದಿನ ನೀವು ಕೂಡ ವಿಡಿಯೋ ಫೇಕ್ ನೋಡಿ ಫೇಕ್ ನೋಡಿ ಕನ್ಫ್ಯೂಸ್ ಆಗಿರ್ತಾರೆ. ಅದೇ ಒಂದು ಕಾರಣಕ್ಕೆ ಯಾರು ಕೂಡ ಫೇಕ್ ನ್ಯೂಸನ್ನು ತಿಳ್ಕೊಬೇಡಿ. ಸರ್ಕಾರದಲ್ಲಿ ಹಣ ಇಲ್ಲ, ಅಲ್ಲಿ ತನಕ ಬರೋ ತನಕ ವೇಟ್ ಮಾಡಿ.